ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಮೂವತ್ತ ಆರನೆಯ ಪದ್ಯ. ಆ ಪದ್ಯ ಹೀಗಿದೆ. ಪುಣ್ಯ ನದೀ ನದ ನಗಲಾವಣ್ಯ ವಿಭೂಷಣೆನೊಲ್ದು ನೋಡುತ್ತಂ ಇಳಾ ಪುಣ್ಯ ಸ್ತ್ರೀಯಂ ಸಂಚಿತ ಪುಣ್ಯರ್ ಪಾಂಚಾಲ ದೇಶಮಂ ಪುಗುತಂದರ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಪುಣ್ಯ ನದಿ ನದ ನಗ ಲಾವಣ್ಯ ವಿಭೂಷಣೆಯಂ ಒಲ್ದು ನೋಡುತ್ತಂ ಇಳಾ ಪುಣ್ಯ ಸ್ತ್ರೀಯಂ ಸಂಚಿತ ಪುಣ್ಯರ್ ಪಾಂಚಾಲ ದೇಶಂ ಪುಗುತಂದರ್. ಇದನ್ನು ಹೀಗೆ ಅರ್ಥ ಮಾಡಿಕೊಳ್ಳೋಣ. ಪುಣ್ಯ ನದಿ ನದ ನಗಲಾವಣ್ಯ ವಿಭೂಷಣೆ ನೋಡ್ದು ನೋಡುತ್ತಂ, ಪುಣ್ಯಕರವಾದ ನದಿ ನದ ನಗರ ಅರಣ್ಯಗಳನ್ನು ಆಭರಣವಾಗಿ ಉಳ್ಳ ಇಳಾ ಪುಣ್ಯ ಸ್ತ್ರೀಯಂ ಅಂದರೆ ಇಳ ಎನ್ನುವಂತಹ ಪುಣ್ಯ ಸ್ತ್ರೀಯ ಅಲಂಕಾರಗಳು ಏನು? ಪುಣ್ಯಕರವಾದಂತಹ ನದಿ ನದ ನಗರ ಅರಣ್ಯಗಳು, ಇವುಗಳಿಂದ ಸಂಚಿತವ ಪುಣ್ಯ ಪುಣ್ಯವಂತೆಯಾದಂತಹ ಇಳೆ ಎನ್ನುವಂತಹ ಪುಣ್ಯ ಸ್ತ್ರೀಯನ್ನು ಈ ಪಾಂಡವರು ನೋಡುತ್ತಾ ನೋಡುತ್ತಾ ಬಂದರು ಅಂತ. ಅಂದರೆ ನದಿ ಅಂದರೆ ವಿಶಾಲವಾದಂತಹ ಹರಿವುಳ್ಳಂತಹ ನದಿ, ನದ ಅಂದರೆ ಅದಕ್ಕಿಂತ ಸ್ವಲ್ಪ ಸಣ್ಣದು. ಆಮೇಲೆ ನಗರ ಮತ್ತು ಅರಣ್ಯ ಇವುಗಳನ್ನು ಆಭರಣವಾಗಿ ಉಳ್ಳದು ಏನು ಈ ಭೂಮಿ. ಪುಣ್ಯ ನದಿ ನದ ನಗಲಾವಣ್ಯ ವಿಭೂಷಣೆಯನ್ನು ಒಲ್ದು ನೋಡುತ್ತಾ ಇಳಾ ಪುಣ್ಯ ಸ್ತ್ರೀಯಂ, ಇಳೆ ಎನ್ನುವಂತಹ ಪುಣ್ಯ ಸ್ತ್ರೀಯನ್ನು ನೋಡುತ್ತಾ ಸಂಚಿತ ಪುಣ್ಯ ಪುಣ್ಯವನ್ನು ಪಡೆದಂತಹ ಪಾಂಚ ಪಾಂಡವರು ಆ ಪುಣ್ಯ ಸ್ತ್ರೀ ಆಗಿರುವಂತಹ ಸ್ತ್ರೀಯ ಒಂದು ಆಭರಣವೆನಿಸುವಂತಹ ಪಾಂಚಾಲ ದೇಶವನ್ನು ಹೊಕ್ಕರು ಎನ್ನುವುದು ಇದರ ಒಟ್ಟು ಅಭಿಪ್ರಾಯ.